ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಅಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರಾ ಅನ್ಕೋತೀನಿ. ಬರ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡೀನಿ ರೀ ಬ್ಲಾಗ್ನ. ಇವತ್ತು ಭಾನುವಾರ ಅದ ರೀ, ಹಾಗಾಗಿ ಸ್ಪೆಷಲಾಗಿ ಅಡುಗೆ ಮಾಡಕತ್ತೀನಿ ರೀ. ಭಾನುವಾರದ ಬಾಡೋ ಟೈಮ್ ರೆಡಿ ಆಗ್ಲಿಕತ್ತದ ರೀ. ಏನೇನು ಮಾಡ್ತೀನಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ. ಬರ್ರಿ ಹಾಗೆ. ಇಲ್ಲಿ ನೋಡ್ರಿ, ಈಗ ನಮ್ಮ ಹೆಲ್ಪರ್ಗಳು ಏನು ಮಾಡ್ಕತ್ತಾರ ನೋಡ್ರಿ. ಇಬ್ಬರು ಸೇರಿಕೊಂಡು ಬಟ್ಟೆ ಒಗಿಲಿಕತ್ತಾರ ನೋಡ್ರಿ. ನಾ ಅಡುಗೆ ಮಾಡಕತ್ತೀನಿ ರೀ, ಹಾಗಾಗಿ ಅವ್ರು ಬಟ್ಟೆ ಒಗಿಲಿಕತ್ತಾರೆ ರೀ. ಏನು ಅಡುಗೆ ಮಾಡತ್ತೀನಪ್ಪ ಅಂತ ನಿಮಗೆ ತೋರಿಸ್ತೀನಿ ಬರ್ರಿ. ನೋಡ್ರಿ ಫ್ರೆಂಡ್ಸ್, ಇವತ್ತು ನಮ್ಮ ಮನ್ಯಾಗ ಸ್ಪೆಷಲ್ ಏನಪ್ಪ ಅಂದ್ರೆ ಇವತ್ತು ಚಿಕನ್ ಮಾಡತ್ತಿದ್ದೇವೆ ರೀ. ಇಲ್ಲಿ ಮೂರು ಥರ ಹಾಕಿಟ್ಟೀನಿ ರೀ. ಏನೇನಂತ ಹೇಳ್ತೀನಿ ನೋಡ್ರಿ. ಇದು ಸಾಂಬಾರು ಮಾಡ್ಲಕ್ಕೆ ರೀ, ಇದು ಬಿರಿಯಾನಿ ಮಾಡಕ್ಕೆ, ಇದನ್ನು ಕಬಾಬ್ ಮಾಡ್ಲಕ್ಕೆ. ಇಷ್ಟನ್ನು ಮಾಡ್ಬೇಕಂತೇಳಿ ಈ ರೀತಿ ಹಾಕಿಟ್ಟೆ ನೋಡ್ರಿ. ಈಗ ಇಲ್ಲಿ ಏನೇನು ಬೇಕಂತೇಳಿ ಎಲ್ಲ ರೆಡಿ ಮಾಡ್ಕೊಂಡೇನಿ ರೀ. ಇದು ಸಾಂಬಾರ್ಗೋಸ್ಕರ ಮಸಾಲೆ ರೆಡಿ ಮಾಡೇನಿ ರೀ. ಇದು ಅಂಕರ ಬಿರಿಯಾನಿಗೋಸ್ಕರ ರೀ. ಇಲ್ಲಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಬೇಕಂತ ರೀ. ಹಾಗೆ ಇಲ್ಲಿ ಚಿಕನ್ ಮಸಾಲ ತೊಗೊಂಡೇನಿ ರೀ, ಕಬಾಬ್ ಮಸಾಲ, ಹಾಗೆ ಒಂದು ಪ್ಯಾಕೆಟ್ ಮೊಸರು ತೊಗೊಂಡೇನಿ ರೀ. ಇಷ್ಟನ್ನು ರೆಡಿ ಮಾಡ್ಕೋಬೇಕ್ರಿ. ಈಗ ಫಸ್ಟು ಮಸಾಲೆ ಹುರ್ಕೋಬೇಕ್ರಿ, ಹುರ್ಕೋತೀನಿ ರೀ. ಈಗ ನೋಡ್ರಿ, ನಾ ಇಲ್ಲಿ ಮಸಾಲೆ ಹುರ್ಕೊಳಕತ್ತೀನಿ ನೋಡ್ರಿ. ಈರುಳ್ಳಿ ಹಾಕೊಂಡೇನಿ ರೀ ಫಸ್ಟಿಗೆ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಫಸ್ಟ್ ಈರುಳ್ಳಿನ ಸಣ್ಣಗೆ ಹುರ್ಕೋತೀನಿ. ಈಗ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗೈತ್ರಿ. ಈಗ ಇದಕ್ಕೆ ಮಸಾಲೆಗಳು ಹಾಕೊಂಡ್ರಿ. ಇದು ಪಲಾವ್ ಎಲೆ ಅದ ರೀ, ಪಲಾವ್ ಎಲೆ ಹಾಕೊಂಡೇನಿ ರೀ. ಹಾಗೆ ಇದಕ್ಕೆ ಒಂದು ಚಕ್ಕಿ ಹಾಕೋತೀನಿ ನೋಡ್ರಿ, ಒಂದು ಮಸಾಲ ಚಕ್ಕಿ ರೀ. ಹಾಗೆ ಒಂದು 5ರಿಂದ 6 ಮೆಣಸು, ಹಾಗೆ ಲವಂಗ ಹಾಕೊಂಡೇನಿ ನೋಡ್ರಿ. ಅದ್ರ ಜೊತೆಗೆ ಟೊಮೆಟೊ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಇಟ್ಕೊಂಡಿದ್ದೆ ರೀ. ಒಂದು ಎರಡೇ ಎಲೆ ಪುದೀನಾನು ಅದ ರೀ ಇದ್ರೊಳಗೆ. ಪುದೀನ ಸ್ವಲ್ಪ ಐತ್ರಿ, ಮನೆ ಬಲ್ಲೇ ಬೆಳೆದಿದೆ ರೀ, ಸ್ವಲ್ಪ ಐತ್ರಿ, ಅದಿಷ್ಟೇ ಹಾಕೊಂಡೇನಿ ರೀ. ಇವಾಗ ಇದನ್ನ ನೀಟಾಗಿ ಫ್ರೈ ಮಾಡ್ಕೊತೀನಿ ರೀ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಕಂಪ್ಲೀಟಾಗಿ ನೀಟಾಗಿ ಹುರ್ಕೊಂಡೇನಿ ನೋಡ್ರಿ. ಇವಾಗ ಇದನ್ನ ಆಫ್ ಮಾಡ್ಬಿಡ್ತೀನಿ ರೀ ಗ್ಯಾಸನ್ನ. ಇದು ತಣ್ಣಗಾಗ್ಬೇಕ್ರಿ. ಇದನ್ನ ತಣ್ಣಗಾಗೋದು ಬಿಟ್ಬಿಡಮ್ರಿ ಸೈಡಿಗೆ. ಅದು ತಣ್ಣಗಾಗೋವರೆಗೂ ನಾವಿಲ್ಲಿ ಮಸಾಲೆನ ರೆಡಿ ಮಾಡ್ಕೊಳಮ್ರಿ ಇವಾಗ. ಈಗ ನೋಡ್ರಿ ಫ್ರೆಂಡ್ಸ್, ನಾ ಈಗ ಇಲ್ಲಿ ಕಬಾಬ್ ಮಾಡೋಕೆ ಚಿಕನ್ ತೊಗೊಂಡೇನಿ ನೋಡ್ರಿ. ಇವಾಗ ಇದಕ್ಕೆ ಏನೇನು ಹಾಕ್ತೀನಿ ಅಂತೇಳಿ ತೋರಿಸ್ತೀನಿ ನೋಡ್ರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲತ್ತೀನಿ ನೋಡ್ರಿ. ಸ್ಮೂತಾಗಿರೋ ಬೋನ್ಲೆಸ್ ಚಿಕನ್ ಅದ ರೀ ಇದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನ್ರಿ. ಈಗ ಅರಿಶಿಣ ಹಾಕೋತೀನಿ ನೋಡ್ರಿ. ಹಾಗೆ ಇವಾಗ ಅಚ್ಕಾರದ ಪುಡಿ ಹಾಕೋತೀನಿ ನೋಡ್ರಿ. ಒಂದು ಸ್ವಲ್ಪ ಚಿಕನ್ ಮಸಾಲ ಹಾಕೋತೀನಿ ನೋಡ್ರಿ.
ಇವಾಗ ಚಿಕನ್ ಮಸಾಲ ಹಾಕೊಂಡೀನಿ ನೋಡ್ರಿ. ಈಗ ನಾನು ಚಿಕನ್ ಮಸಾಲ ಹಾಕೊಂಡೇನಿ ರೀ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ರೀ. ಸ್ವಲ್ಪ ಸಾಕ್ರಿ ಕೊತ್ತಂಬರಿನು. ಇದನ್ನು ಕಟ್ ಮಾಡಿ ಹಾಕೋತೀನಿ ರೀ. ಇದಕ್ಕೆ ಕೊತ್ತಂಬರಿ ಹಾಕೊಂಡಿ ನೋಡ್ರಿ. ಇವಾಗ ಕಬಾಬ್ ಪೌಡರ್ ಹಾಕೋತೀನಿ ನೋಡ್ರಿ. ಎರಡು ಥರದ ರೀ ಕಬಾಬ್ ಪೌಡ್ರು. ಇಲ್ಲಿ ಯಾವುದೇ ಕಾರ್ನ್ಫ್ಲವರು ಏನು ಯೂಸ್ ಮಾಡ್ತಾ ಇಲ್ರಿ ನಾನು. ಬರೀ ಓನ್ಲಿ ಕಬಾಬ್ ಪೌಡರ್ ಮಾತ್ರ ಹಾಕ್ಲಿಕ್ಕೆ ಮಾಡ್ಕತ್ತೀನಿ ರೀ. ಇದನ್ನು ಕಬಾಬ್ ಪೌಡ್ರ್ ಅದ ರೀ. ಇವಾಗ ಇದಕ್ಕೆ ಒಂದು ಮೊಟ್ಟೆ ಹಾಕೊಳ್ಳೋಣ್ರಿ. ಒಂದು ಮೊಟ್ಟೆ ಹಾಕೋತೀನಿ ರೀ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತೀನಿ ರೀ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಪೂರ್ತಿಯಾಗಿ ಖಾರ, ಉಪ್ಪು, ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಬೇಕ್ರಿ. ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಏ ಸುಮ್ಮನೆ ಬಟ್ಟೆಗೆ ರೀ. ಇದಕ್ಕೆ ನೀರು ಹಾಕೋದಿಲ್ರಿ, ಬರೀ ಈ ಮೊಟ್ಟೆ ಏನು ಹಾಕಿವಲ್ರಿ, ಈ ಮೊಟ್ಟೆದಾಗೆ ಕಲಸ್ಕೊಳ್ಳೋದ್ರಿ. ನೋಡ್ರಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಈ ರೀತಿ ಮಾಡ್ಕೊಂಡ್ರೆ ಸಖತ್ತಾಗಿ ಆತವ್ರಿ ಕಬಾಬ್ ಮಾತ್ರ, ಸೂಪರ್ ಟೇಸ್ಟ್ ಬರ್ತಾವ್ರಿ ಇದು. ಕಾರ್ನ್ಫ್ಲೋರ್ ಅಷ್ಟು ಒಳ್ಳೇದು ಇಲ್ರಿ, ನಮಗಂತೂ ಇಷ್ಟ ಆಗಂಗಿಲ್ಲ ರೀ ಕಾರ್ನ್ಫ್ಲೋರ್ ಹಾಕಿ ಮಾಡೋದು. ಈ ರೀತಿ ಮಾಡೋದು ಭಾಳ ಸೂಪರ್ ಆತವ್ರಿ. ನಾವು ಯಾವಾಗ ಮಾಡಿದ್ರು ನಾ ಇದೇ ರೀತಿನೇ ಮಾಡ್ತೀನಿ ರೀ. ಕಾರ್ನ್ಫ್ಲೋರ್ ಯೂಸ್ ಮಾಡೋದಿಲ್ಲ ರೀ ನಾನು. ನೋಡಿರಿ ಈ ರೀತಿ ಮಾಡಿ 1 ಗಂಟೆಗಳ ಕಾಲ ಇದನ್ನು ನೀಟಾಗಿ ಮುಚ್ಚಿಟ್ಟು ಮ್ಯಾರಿನೇಟ್ ಆಗ್ಲಿಕ್ಕೆ ಬಿಟ್ಟು ಅಂದ್ರೆ ಖಾರ, ಉಪ್ಪು, ಮಸಾಲೆ ಎಲ್ಲ ನೀಟಾಗಿ ಚಿಕನ್ನು ಹಿಡ್ಕೊತದ್ರಿ. ಆವಾಗ ಟೇಸ್ಟು ಸೂಪರಾಗಿ ಬರ್ತೈತ್ರಿ. ನೋಡಿರಿ, ಇದನ್ನು ಈ ರೀತಿ ಆಯ್ತು ರೀ. ಇವಾಗ ಇದನ್ನು ಮುಚ್ಚಿಟ್ಬಿಡ್ತೀನಿ ರೀ. ನೋಡಿರಿ, ಈ ರೀತಿ ನೋಡಿರಿ ಎಷ್ಟು ಸಖತ್ತಾಗಿ ಕಾಣಕತ್ತದ ರೀ. ಸೂಪರಾಗಿ ಕಾಣಕತ್ತದ ಮಾತ್ರ ರೀ, ನೋಡ್ಬೋದು ರೀ ನೀವು. ಇವಾಗ ಇದನ್ನು ಸೈಡಿಗೆ ಇಟ್ಬಿಡ್ತೀನಿ ರೀ. ಇವಾಗ ಇದು ಅನ್ನಕ್ಕೆ ರೀ, ಇದನ್ನು ಬಿರಿಯಾನಿಗೋಸ್ಕರ ತೊಗೊಂಡೇನಿ ರೀ. ಈಗ ಇದಕ್ಕೂ ಅದೇ ರೀತಿ ಮ್ಯಾರಿನೇಟ್ ಮಾಡ್ತೀನಿ ರೀ. ಇದಕ್ಕೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ಹಾಗೆ ಒಂದು ಸ್ವಲ್ಪ ಅರಿಶಿನ ಹಾಕೋತೀನಿ ರೀ. ಮ್ಯಾರಿನೇಟಿಗೋಸ್ಕರ ಮಾತ್ರ ಖಾರ ಒಂದು ಸ್ವಲ್ಪ ಹಾಕೋತೀನಿ ರೀ, ಸಾಕ್ರಿಷ್ಟು. ಇವಾಗ ಒಂದು ಸ್ವಲ್ಪ ಮಸಾಲೆ ಹಾಕೋತೀನಿ ರೀ. ಚಿಕನ್ ಮಸಾಲೆ ಹಾಕೋತೀನಿ ರೀ.
ಸಾಕ್ರಿ ಇಷ್ಟು. ಇವಾಗ ಇದಕ್ಕೆ ಒಂದು ಸ್ವಲ್ಪ ಮೊಸರು ಹಾಕೋಬೇಕ್ರಿ. ಇವಾಗ ಮೊಸರು ಹಾಕೋತೀನಿ ನೋಡ್ರಿ. ಹಾಂ, ಸಾಕು. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ನಾನು ಸ್ವಲ್ಪ ಖಾರ ಹಾಕೋತೀನಿ ರೀ ಇದಕ್ಕೆ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ ರೀ. ನೋಡಿರಿ, ಈ ರೀತಿ ಮ್ಯಾರಿನೇಟ್ ಮಾಡಿ ಇಟ್ಬಿಡ್ತೀನಿ ರೀ ಸೈಡಿಗೆ. ಇವಾಗ ಮತ್ತೊಂದು ಮ್ಯಾರಿನೇಟ್ ಅದ ರೀ. ಇದು ಚಿಕನ್ ಸಾಂಬಾರ್ಗೋಸ್ಕರ ರೀ. ಇದನ್ನು ಇವಾಗ ಮ್ಯಾರಿನೇಟ್ ಮಾಡ್ತೀನಿ ರೀ. ಇವಾಗ ನೋಡ್ರಿ, ಇದಕ್ಕೆ ಫಸ್ಟು ಕೊತ್ತಂಬರಿ ಸೊಪ್ಪು ಹಾಕೋತೀನಿ ರೀ. ಹಾಗೆ ಖಾರ ಹಾಕೋತೀನಿ ನೋಡ್ರಿ. ಒಂದು 2ರಿಂದ 3 ಸ್ಪೂನ್ ಖಾರ ಹಾಕೋತೀನಿ ರೀ. ಇದು ಸಾಂಬಾರು ಅಲ್ರಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ರೀ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಹಾಗೆ ಅರಿಶಿಣ ರೀ. ಒಂದು ಸ್ವಲ್ಪ ಮೊಸರು ಹಾಕೋತೀನಿ ರೀ ಇದಕ್ಕೆ. ಸ್ವಲ್ಪ ಸಾಕ್ರಿ ಮೊಸರು, ಜಾಸ್ತಿ ಬೇಡ್ರಿ ಇದಕ್ಕೆ. ಹಾಗೆ ಚಿಕನ್ ಮಸಾಲ ಹಾಕೋತೀನಿ ರೀ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಮ್ರಿ. ಈಗ ಈ ರೀತಿಗೆ ಮಸಾಲೆ ಎಲ್ಲ ಚಿಕನಿಗೆ ಹಚ್ಚಿ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಿ ಆಮ್ಯಾಗ ನಾವು ಅಡುಗೆ ಸಾಂಬಾರಾಗಲಿ, ಬಿರಿಯಾನಿ ಆಗಲಿ ಅಥವಾ ಕಬಾಬ್ ಆಗಲಿ ಈ ರೀತಿ ಮ್ಯಾರಿನೇಟ್ ಮಾಡಿ ಇಟ್ಟು ನಾವು ಸಾಂಬಾರು ಮಾಡಿದ್ರೆ ಸೂಪರ್ ಟೇಸ್ಟ್ ಬರ್ತದೆ ರೀ. ಮಸಾಲೆ ಎಲ್ಲ ನೀಟಾಗಿ ಚಿಕನಿಗೆ ಹತ್ಕೋತದ್ರಿ. ಹಾಗಾಗಿ ಈ ರೀತಿ ಮಾಡಿಟ್ಟು ಸೂಪರಾಗಿರ್ತದೆ ನೋಡಿರಿ. ಇದನ್ನು ಮುಚ್ಚಿಟ್ಬಿಡ್ತೀನಿ ರೀ. ನೋಡ್ರಿ, ಈಗ ಮೂರನ್ನೂ ಈ ರೀತಿ ಮಿಕ್ಸ್ ಮಾಡಿಟ್ಟೆ ನೋಡ್ರಿ ಸೂಪರಾಗಿ. ಇವೆಲ್ಲ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಅಲ್ರಿ, ಅಷ್ಟೊತ್ತಿಗೆ ಈಗ ತಣ್ಣಗಾಗೈತೆ ರೀ ಮಸಾಲೆ ಎಲ್ಲ ಹುರ್ಕೊಂಡಿದ್ದು. ಇದನ್ನು ರುಬ್ಕೋತೀನಿ ರೀ, ರುಬ್ಕೊಂಬರ್ತೀನಿ ರೀ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಬೊಗಣಿ ಇಟ್ಕೊಂಡೇನಿ ರೀ. ಈಗ ಇದಕ್ಕೆ ಎಣ್ಣೆ ಹಾಕ್ತೀನಿ ನೋಡ್ರಿ. ಸಾಂಬಾರು ಪಾಣಿ ಹೊಲಿತೀನಿ ರೀ ನಾನು, ಚಿಕನ್ ಸಾಂಬಾರು ಮಾಡಕತ್ತೀನಿ ರೀ. ಒಂದಿಷ್ಟು ಆಯಿಲ್ ಹಾಕೊಂಡೇನಿ ರೀ. ಈಗ ಆಯಿಲ್ ಕೈಲ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಎಣ್ಣೆ ಕಾಯ್ದೈತ್ರಿ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ನೋಡ್ರಿ.
ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಫ್ರೈ ಅಲ್ರಿ, ಬೆಳ್ಳುಳ್ಳಿ ಫ್ರೈ ಆದ್ಮ್ಯಾಗ ಒಂದು ಸ್ವಲ್ಪ ಕರಿಬೇವು ಹಾಕೋತೀನಿ ರೀ. ಬೆಳ್ಳುಳ್ಳಿ ಚೆಂದಾಗಿ ಬ್ರೌನ್ ಕಲರ್ ಆಗ್ಬೇಕ್ರಿ ಒಂದು ಸ್ವಲ್ಪ. ಇವಾಗ ಕೊತ್ತಂಬರಿ ಹಾಕ್ತೀನಿ ನೋಡ್ರಿ. ಈಗ ಎರಡು ಫ್ರೈ ಆಗ್ಬೇಕ್ರಿ ಒಂದು ಸ್ವಲ್ಪ ನೀಟಾಗಿ. ಎರಡು ಫ್ರೈ ಆದ್ಮ್ಯಾಗ ಚಿಕನ್ನ ಅದಕ್ಕೆ ಹಾಕೊಂಡ್ಬಿಡಮ್ರಿ. ಇವಾಗ ಚಿಕನ್ ಹಾಕೋತೀನಿ ನೋಡ್ರಿ. ಮ್ಯಾರಿನೇಟ್ ಮಾಡಿರುವಂಥ ಚಿಕನ್ನ ಹಾಕೊಳ್ತೀನಿ ಅದಕ್ಕೆ. ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡಮ್ರಿ. ಚಿಕನ್ ಮತ್ತು ಎಣ್ಣೆ ಜೋಡಿ ನೀಟಾಗಿ ಮಿಕ್ಸ್ ಮಾಡಮ್ರಿ ಇದನ್ನು. ನೋಡ್ರಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಇದನ್ನು ಹೀಗೆ ಬಿಟ್ಬಿಡಮ್ರಿ, ಕ್ಲೋಸ್ ಮಾಡಿಬಿಡಮ್ರಿ. ಈಗ ಇದು 5 ನಿಮಿಷ ಕ್ಲೋಸ್ ಮಾಡಿಬಿಡ್ತೀನಿ ರೀ. ಇಲ್ಲಿ ಹಾಗೆ ನೀರು ಕಾಯ್ಲಿಕ್ಕೆ ಇಟ್ಟೀನಿ ನೋಡ್ರಿ. ಇಲ್ಲಿ ನಾನು ಸಾಂಬಾರಿಗೆ ಹಾಕೋಕ್ಕೋಸ್ಕರ ಬಿಸಿ ನೀರು ರೆಡಿ ಮಾಡಿ ಇಟ್ಟೀನಿ ರೀ. ಇಲ್ಲಿ ಮಸಾಲೆನೂ ರುಬ್ಕೊಂಡೇನಿ ರೀ. ನೋಡಿರಿ, ಇಲ್ಲಿ ಮಸಾಲೆ ರೆಡಿ ಆಗೈತ್ರಿ. ಒಂದು ಸ್ವಲ್ಪ ಒಂದು 5 ನಿಮಿಷ ಅದು ಬಾಯ್ಲ್ ಆಗಲ್ರಿ. ಎಣ್ಣೆ ಒಳಗೆ 5 ನಿಮಿಷ ಬಾಯ್ಲ್ ಆಗ್ಬೇಕ್ರಿ, ಅವಾಗ ಟೇಸ್ಟ್ ಸೂಪರ್ ಆಗ್ತದ್ರಿ ಅದ್ರದ್ದು. ನೋಡ್ರಿ, ಇಲ್ಲಿ ಎಷ್ಟು ಚಂದಾಗಿ ಫ್ರೈ ಆಗತ್ತದ್ರಿ ಎಣ್ಣೆ ಒಳಗೆ ಅಂತೇಳಿ ನೋಡ್ಬೋದ್ರಿ. ಮಸ್ತನಾಗ ರೆಡಿ ಆಗತ್ತದ್ರಿ. ಈಗ ನೋಡ್ರಿ, ಇಲ್ಲಿ ಬಿಸಿನೀರೊಳಗೆ ಕೊಬ್ಬರಿನ ಮಿಕ್ಸ್ ಮಾಡೇನ್ರಿ. ಇವಾಗ ಇದನ್ನು ಇದಕ್ಕೆ ಹಾಕ್ತೀನಿ, ಕೊಬ್ಬರಿ ನೀರು ಹಾಕ್ಲಿಕತ್ತೀನಿ ನೋಡ್ರಿ ನಾ ಈಗ. ಕೊಬ್ಬರಿ ನೀರು ಯಾಕೆ ಹಾಕೋದಂದ್ರೆ ಸಾಂಬಾರು ತಿಕ್ಕಾಗಿ ಬರಲಿ ಅಂತೇಳಿ ಕೊಬ್ಬರಿ ನೀರು ಹಾಕ್ತೀವಿ ರೀ. ಇದು ಕುದಿಲಿಕತ್ತದ್ರಿ, ಇದು ಕುದಿಬೇಕ್ರಿ ಇನ್ನೂ ಸ್ವಲ್ಪ. ಜಾಸ್ತಿ ನೀರು ಹಾಕೋದಕ್ಕೆ ಮೊದಲೇ ಚಿಕನ್ನ ನಾವು ಬೇಯಿಸ್ಕೊಂಡೆ ಅಂದ್ರೆ ಅದು ಸ್ವಲ್ಪ ಜಲ್ದಿ ಬೇಯ್ತದ, ಹಾಗೆ ಸಾಂಬಾರು ಟೇಸ್ಟ್ನು ಸೂಪರ್ ಆಗ್ತದೆ ರೀ. ಇವಾಗ ಇದು ಬೇಯಲ್ರಿ. ಈಗ ನೋಡ್ರಿ, ನಾ ಇಲ್ಲಿ ಸಾಂಬಾರು ಅದು ಕುದ್ಲಿಕ್ಕೆ ಇಟ್ಟಿನಲ್ರಿ, ಅದು ಅಲ್ಲಿ ಕುದಿಯೋವರೆಗೂ ಇಲ್ಲಿ ಬಿರಿಯಾನಿ ರೆಡಿ ಮಾಡ್ಕೊತೀನಿ ರೀ. ಹಂಗೆ ನಾನು ಇಲ್ಲಿ ಬಿರಿಯಾನಿ ಒಗ್ಗರಣೆಗೆ ಎಣ್ಣೆ ಹಾಕೊಳಕತ್ತೀನಿ ನೋಡ್ರಿ. ಇವಾಗ ಎಣ್ಣೆ ಜೋಡಿ ಒಂದು ಸ್ವಲ್ಪ ತುಪ್ಪ ಹಾಕೋತೀನಿ, ಒಂದು ಸ್ವಲ್ಪ GRB ತುಪ್ಪ ಹಾಕೋತೀನಿ ನೋಡ್ರಿ, ಒಂದು ಸ್ವಲ್ಪ ರೀ, ಸಾಕ್ರಿ ಇಷ್ಟು. ಸುಮ್ಮನೆ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡಲಿ ಅಂತೇಳಿ ಹಾಕೋದು ಅಷ್ಟೇ ರೀ. ಇವಾಗ ಎಣ್ಣೆ ಕಾಯಿಲ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಪಲಾವ್ ಎಲೆ ಹಾಕೊಳಕತ್ತೀನಿ ನೋಡ್ರಿ. ಹಾಗೆ ಒಂದು ಏಲಕ್ಕಿ ಹಾಕೊಂಡೇನಿ ರೀ, ಒಂದೆರಡು ಚಕ್ಕಿ ರೀ, ಹಾಗೆ ಒಂದು ಐದಾರು ಲವಂಗ ಮತ್ತು ಮೆಣಸು ಹಾಕೋತೀನಿ ನೋಡ್ರಿ. ಹಾಗೆ ಸಾಸಿವೆ ಜೀರಿಗೆ ಹಾಕೊಳಕತ್ತೀನಿ ನೋಡ್ರಿ.
ಇವೆಲ್ಲ ಫ್ರೈ ಆದ್ಮ್ಯಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಇವಾಗ ಕೊತ್ತಂಬರಿ ಹಾಕೊಳ್ತೀನಿ ರೀ. ಒಂದೆರಡು ನಾಲ್ಕು ಒಂದು ಐದಾರು ಎಲೆ ಪುದೀನ ಸೊಪ್ಪು ಹಾಕೀನಿ ರೀ. ಇವಾಗ ಈರುಳ್ಳಿ ಹಾಕೋತೀನಿ ರೀ. ಮೆಣಸಿನ್ಕಾಯಿನೂ ಹಾಗೆ ಹಾಕೋತೀನಿ ರೀ ಈರುಳ್ಳಿ ಜೋಡಿನೇ. ಸ್ವಲ್ಪ ಖಾರ ಜಾಸ್ತಿ ಬಿದ್ದು ಆಗ್ತದೆ ರೀ ಎಣ್ಣೆ ಒಳಗೆ ಹಾಕೊಂಡೆ ಅಂದ್ರೆ. ಹಂಗಾಗಿ ಈರುಳ್ಳಿ ಜೋಡಿನೇ ಮೆಣಸಿನ್ಕಾಯಿನೂ ಹಾಕೊಂಡ್ಬಿಡ್ತೀನಿ ರೀ. ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳಮ್ರಿ ಇವಾಗ. ಇವಾಗ ಟೊಮೆಟೊ ಹಾಕೋತೀನಿ ರೀ. ಇದಿಷ್ಟು ನೀಟಾಗಿ ಫ್ರೈ ಆಗ್ಬೇಕ್ರಿ, ಫ್ರೈ ಅಲ್ರದು. ಹಾಗೆ ಇಲ್ಲಿ ಈಗ ಇದು ಒಂದು ಸ್ವಲ್ಪ ಕುದ್ದದ್ರಿ, ಇದನ್ನ ಕ್ಲೋಸ್ ಮಾಡ್ತೀನಿ. ಇವಾಗ ಇದಕ್ಕೆ ನಾವು ರುಬ್ಬಿರೋಂಥ ಮಸಾಲೆ ಹಾಕೋತೀನಿ ರೀ. ನಾವು ರುಬ್ಬಿರೋಂಥ ಮಸಾಲೆ ಅದ ರೀ ಇದು. ಇದನ್ನ ನೀಟಾಗಿ ತೊಳೆದ್ಬಿಟ್ಟು ಹಾಕೋತೀನಿ ರೀ. ತೊಳ್ಕೊಂಡು ಹಾಕೊಂಡಂದ್ರೆ ಪೂರ್ತಿ ಕ್ಲೀನ್ ಆಗಿರ್ತದೆ ರೀ. ಇವಾಗ ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ. ಎರಡನ್ನೂ ತೊಳೆದು ಹಾಕೊಂಡೇನಿ ರೀ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಬಾರ್ದು. ಇದು ನೀಟಾಗಿ ಕುದಿಬೇಕ್ರಿ. ಇವಾಗ ಇದು ನೀಟಾಗಿ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಇದು ಇನ್ನೂ ಫ್ರೈ ಆಗ್ಬೇಕ್ರಿ ಇದು ನೋಡ್ರಿ. ಹಾಗೆ ಇಲ್ಲಿ ಇದು ಯಾವ ರೀತಿ ಆಗೈತೆ ನೋಡ್ರಿ, ಸಖತ್ತಾಗಿ ಕಾಣಕತ್ತದ್ರಿ. ಇವಾಗ ಇದಕ್ಕೆ ಅರಿಶಿಣ ಹಾಕೊಲತ್ತೀನಿ ನೋಡ್ರಿ. ಅರಿಶಿಣ ಹಾಕೊಂಡೆ ನೋಡ್ರಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಉಪ್ಪು ನೋಡ್ಕೊಂಡು ಹಾಕೋರಿ, ಅನ್ನಕ್ಕೆ ಎಷ್ಟು ಬೇಕಷ್ಟು ಹಾಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಮ್ರಿ ಅದನ್ನ.
ಇವಾಗ ಇದಕ್ಕೂ ಕೂಡ ಒಂದು ಸ್ವಲ್ಪ ಚಿಕನ್ ಮಸಾಲ ಹಾಕೋತೀನಿ ರೀ. ಸ್ವಲ್ಪ ಹಾಕೋತೀನಿ ರೀ, ಯಾಕಂದ್ರೆ ಆಲ್ರೆಡಿ ಈಗ ಚಿಕನ್ ಹಾಕಿನಿ ಅಲ್ರಿ. ಇವಾಗ ಇದಕ್ಕೆ ನಾವು ಮ್ಯಾರಿನೇಟ್ ಏನು ಮಾಡಿರ್ತೀವಲ್ರಿ, ಮ್ಯಾರಿನೇಟ್ ಮಾಡಿರೋಂಥ ಚಿಕನ್ನ ಹಾಕ್ತೀನಿ ನೋಡಿ. ಈಗ ಇದನ್ನು ಮಿಕ್ಸ್ ಮಾಡೋಣ. ಚಿಕನ್ ಹಾಕಿರೋದ್ರೊಳಗೆ ಚಿಕನ್ ಮತ್ತು ನಾವು ಒಗ್ಗರಣೆ ಏನು ಮಾಡಿವಲ್ರಿ, ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತೀನಿ ರೀ. ಚಿಕನ್ನು ಒಗ್ಗರಣೆ ಕೂಡ ಚೆಂದಾಗಿ ಮಿಕ್ಸ್ ಆಗುತ್ತೆ. ಇವಾಗ ಇದು ಇಲ್ಲೇ ಒಂದು ಸ್ವಲ್ಪ ಕುದಿಬೇಕು. ಇವಾಗ ನಾವೇನು ಚಿಕನ್ ಹಾಕಿಟ್ಟಿದ್ವಲ್ರಿ, ಈ ಪಾತ್ರೆಗೆ ನೀರು ಹಾಕೋತೀನಿ ರೀ. ಇವಾಗ ಈ ನೀರನ್ನು ಇದಕ್ಕೆ ಹಾಕೋತೀನಿ ರೀ. ಇದ್ರೊಳಗೆ ಒಂದು ಸ್ವಲ್ಪ ಕುದಿಲ್ರಿ ಅದು ಚಿಕನ್. ಈಗ ನೋಡ್ರಿ ಫ್ರೆಂಡ್ಸ್, ಇದು ನೀಟಾಗಿ ಕುದ್ದದ್ರಿ. ಈಗ ಇದಕ್ಕೆ ನಾನು ನೀರು ಹಾಕ್ತೀನಿ ನೋಡ್ರಿ. 3 ಗ್ಲಾಸ್ ನೀರು ಹಾಕ್ತೀನಿ ರೀ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಇದಕ್ಕೆ 3 ಗ್ಲಾಸ್ ನೀರು ಹಾಕೀನಿ ರೀ. ಅರ್ಧ ಕೆಜಿ ಅಕ್ಕಿ ತೊಗೊಂಡೇನಿ ರೀ ನಾನು, ಚಲೋ ಅಕ್ಕಿ. 3 ಗ್ಲಾಸ್ ನೀರು ಹಾಕೀನಿ ರೀ. ಈಗ ಇದು ನೀರು ಹೊಯ್ದಾಡ್ಬೇಕು ರೀ. ನೀರು ಹೊಯ್ದಾಡೋಳಗೆ ಅಕ್ಕಿ ಹಾಕಂಬ್ರಿ. ಈಗ ಅಲ್ಲಿವರೆಗೂ ಕ್ಲೋಸ್ ಮಾಡ್ತೀನಿ ರೀ. ಈಗ ನೋಡ್ರಿ, ಇದು ನೀಟಾಗಿ ಕುದ್ದದ್ರಿ. ಈಗ ಇದಕ್ಕೆ ನೀರು ಹಾಕ್ಲತ್ತೀನಿ ನೋಡ್ರಿ. ನಮ್ಗೆ ಎಷ್ಟು ಬೇಕು ಸಾಂಬಾರು ಅಷ್ಟು ನೀರು ಹಾಕ್ತೀನಿ ರೀ. ನೋಡ್ಕೊಂಡು ಹಾಕೋತೀನಿ ರೀ, ಎಷ್ಟು ಬೇಕಷ್ಟು. ಸಾಕು ಇಷ್ಟು ಸಾಂಬಾರು. ಇವಾಗ ಇದು ಕುದಿಬೇಕ್ರಿ, ಅದು ಕುದಿಲ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಸಾಂಬಾರ ಕುದ್ಲಿಕ್ಕೆ ಇಟ್ಟೇನ್ರಿ. ಇವಾಗ ಇದು ತಿಳಿ ಆಗೈತ್ರಿ. ಇದು ನಮ್ಗೆ ಸ್ವಲ್ಪ ಗಟ್ಟಿಯಾಗಿ ಬೇಕು. ಗಟ್ಟಿಯಾಗಿ ಬೇಕು ಅಂತಂದ್ರೆ ನಾವು ಈ ರೀತಿ ಬಿಸಿನೀರೊಳಗೆ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡಿಬಿಟ್ಟು ಹಾಕ್ಲಿಕತ್ತೀನಿ ನೋಡ್ರಿ. ಈ ರೀತಿ ಹಾಕ್ಬಿಟ್ಟು ಕುದಿಸ್ದೇವು ಅಂದ್ರೆ ಒಣಗಿ ಗಟ್ಟಿಯಾಗಿ ಬರ್ತದೆ ರೀ ಸಾಂಬಾರು, ಗಟ್ಟಿಯಾಗಿ ಬಿಡ್ತದೆ ರೀ. ಜಾಸ್ತಿ ತಿಳಿ ಇರಂಗಿರಲ್ಲ ರೀ. ನೀಟಾಗಿ ಸ್ವಲ್ಪ ನಮ್ಗೆ ಎಷ್ಟು ಬೇಕಷ್ಟು ಗಟ್ಟಿಯಾಗಿ ಬರ್ತದೆ ರೀ. ಈಗ ಅದು ಕುದಿಬೇಕ್ರಿ, ಕುದಿಲ್ರಿ ಅದು. ಇವಾಗ ಇನ್ನೂ ನೀರು ಕುದಿ ಬಂದಿಲ್ಲ ರೀ. ಕುದಿ ಬರೋದಕ್ಕೂ ಮೊದಲು ಒಂದು ಸ್ವಲ್ಪ ಮೊಸ್ರು ಹಾಕ್ಬಿಡ್ತೀನಿ ರೀ ಅದಕ್ಕೆ. ಹಾಂ, ಸಾಕು ರೀ ಇಷ್ಟು ಮೊಸರು. ಒಂದು ಮಿಕ್ಸ್ ಕೊಡಮ್ರಿ ಇದನ್ನು. ಇವಾಗ ಕ್ಲೋಸ್ ಮಾಡ್ಬಿಡ್ತೀನಿ ರೀ. ಈಗ ನೋಡ್ರಿ ಫ್ರೆಂಡ್ಸ, ನೀರು ಕುದ್ಲಿಕತ್ತಾವ ನೋಡ್ರಿ, ಕಾಣಿಸ್ತಾವ ನೋಡ್ರಿ. ಇವಾಗ ಅಕ್ಕಿ ಹಾಕ್ತೀನಿ ರೀ. ಅಕ್ಕಿನ ಮೊದಲೇ ತೊಳೆದಿಟ್ಕೊಂಡೀನಿ ರೀ ನಾನು.
ಈಗ ನೀಟಾಗಿ ಪೂರ್ತಿ ಅಕ್ಕಿ ಇದಕ್ಕೆ ಹಾಕಿ ಒಂದು ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಟ್ಟೆ ಅಂದ್ರೆ ಗ್ಯಾಸನ್ನ ಒಂದು ಸ್ವಲ್ಪ ಕಮ್ಮಿ ಮೀಡಿಯಮ್ ಫ್ಲೋದಾಗ ಇಟ್ಟು ಕುದಿಸ್ಬೇಕ್ರಿ. ಇದು ನೀಟಾಗಿ ಮಿಕ್ಸ್ ಮಾಡೋಣ ಫಸ್ಟ್. ಇವಾಗ ಇದು ಕುದಿಲ್ರಿ, ಇದು ಕುದಿ ಬರ್ಬೇಕ್ರಿ, ಇನ್ನು ಕುದಿಬೇಕ್ರಿ. ಇದು ಕುದೀತದ್ರಿ. ಇಲ್ಲಿ ಸಾಂಬಾರು ಕುದ್ಲಿಕತ್ತೈತೆ ನೋಡ್ರಿ. ಈಗ ಸಾಂಬಾರು ಕುದ್ಲಿಕತ್ತೈತೆ ನೋಡ್ರಿ. ಆಲ್ಮೋಸ್ಟ್ ಸಾಂಬಾರು ರೆಡಿ ಆಗೈತ್ರಿ. ಇನ್ನೊಂದು 5 ನಿಮಿಷ ಕುದಿಸಿದ್ನಂದ್ರೆ ಕಂಪ್ಲೀಟಾಗಿ ರೆಡಿ ಐತೆ ತರ್ತದೆ ಇದು. ಹಾಗೆ ಇಲ್ಲಿ ಅನ್ನನೂ ಕುದ್ಲಿಕತ್ತೈತೆ ನೋಡ್ರಿ. ನೀಟಾಗಿ ಅನ್ನನೂ ರೆಡಿ ಆಗ್ಲಿಕತ್ತದ್ರಿ. ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ. ಲೋ ಫ್ಲೇಮ್ನಾಗ ಮೀಡಿಯಮ್ ಫ್ಲೋದಾಗ ಇಟ್ಟೀನಿ ರೀ ಗ್ಯಾಸ್. ಕುದಿಲ್ರಿ, ರೆಡಿ ಆದಮೇಲೆ ತೋರಿಸ್ತೇನೆ ರೀ. ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ಅನ್ನ ರೆಡಿ ಆಗೈತೆ. ಆಫ್ ಮಾಡೀನಿ ರೀ ಗ್ಯಾಸು. ಒಂದು ಸ್ವಲ್ಪ ಉಮ್ಗೈಲಿ ಅಂತೇಳಿ ಮುಚ್ಚಿಟ್ಟೇನಿ ರೀ. ಇಲ್ಲಿ ಸಾಂಬಾರನು ರೆಡಿ ಆಗೈತೆ ರೀ. ಹಾಗೆ ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟೀನಿ ರೀ. ಎಣ್ಣೆ ಯಾಕಂದ್ರೆ ಕಬಾಬ್ ಮಾಡಕ್ಕೆ ರೀ. ಆಲ್ಮೋಸ್ಟ್ 1 ಗಂಟೆ ಆಯ್ತು ರೀ ನಾವು ಇದನ್ನು ನೆನೆ ಇಟ್ಟು. ಈಗ ಇದು ರೆಡಿ ಆಗೈತೆ ರೀ. ಹಾಗಾಗಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟೀನಿ ರೀ. ಎಣ್ಣೆ ಕಾಯ್ದ ತಕ್ಷಣ ಕಬಾಬ್ ರೆಡಿ ಮಾಡೋದೇ ರೀ. ಇವಾಗ ಎಣ್ಣೆ ಕಾದನ್ ಮಾಡ್ಯಾದ ನೋಡಮ್ರಿ. ಹಾಂ ರೀ, ಎಣ್ಣೆ ಕಾದದ್ರಿ ಕರೆಕ್ಟಾಗಿ. ಈಗ ಬೇಗ ಬೇಗ ಕಬಾಬ್ನ ಬಿಡ್ತೀನಿ ರೀ. ಒಂದೊಂದೇ ಪೀಸನ್ನ ಬಿಡಮ್ರಿ. ಇವಾಗ ಇದು ಮೀಡಿಯಮ್ ಫ್ಲೋ ಇಡ್ಬೇಕ್ರಿ ಗ್ಯಾಸನ್ನು. ಮೀಡಿಯಮ್ ಫ್ಲೋದಾಗಿಟ್ಟು ಬೇಯಿಸ್ಬೇಕ್ರಿ. ಇಲ್ಲಾಂದ್ರೆ ಸ್ಪೀಡ್ ಇಟ್ಟಂದ್ರೆ ಏನಾಗ್ತದಪ್ಪ ಅಂದ್ರೆ ಒಳಗೆ ಚಿಕನ ಬೇಯಂಗಿಲ್ರಿ, ಬರೀ ಮ್ಯಾಗ ಕಲರ್ ಮಾತ್ರ ಬಂದ್ಬಿಡ್ತೈತ್ರಿ. ಹಾಗಾಗಿ ಮೀಡಿಯಮ್ ಫ್ಲೋದಾಗಿಟ್ಟು ಬೇಯಿಸ್ದೆ ಅಂದ್ರೆ ಚಿಕನ್ನು ಕರೆಕ್ಟಾಗಿ ಬೇಯ್ತದ್ರಿ, ಹಾಗೆ ಕಲರ್ನು ನೀಟಾಗಿ ಬರ್ತದ್ರಿ. ನೋಡ್ರಿ, ಒಂದು ಸ್ವಲ್ಪ ಒಂದು 2 ಸೆಕೆಂಡ್ 5 ಸೆಕೆಂಡ್ ಬಿಟ್ಟು ಕೈ ಆಡಿಸಿದ್ರೆ ಚಿಕನ್ ನೀಟಾಗಿ ಬರ್ತದ್ರಿ. ಹಾಕಿದ ತಕ್ಷಣ ಕೈ ಹಾಕ್ಬಾರ್ದ್ರಿ, ಈ ರೀತಿ ಮಾಡಬಾರ್ದ್ರಿ, ಇಲ್ಲಾಂದ್ರೆ ಅವು ಹತ್ಕೊಂಡ್ಬಿಡ್ತಾವ್ರಿ. ಒಂದು ಸ್ವಲ್ಪ ಹೊತ್ತು ಬೇಯ್ಲಿದು ಸಖತ್ತಾಗಿ ಆತವ ಮತ್ತೆ ರೀ.
ನೋಡ್ರಿ, ನೀವೇ ನೋಡ್ತಿರಲ್ರಿ ಕಲರ್ ಎಷ್ಟು ಚಂದ ಹೊಂಟಾರಿ. ನಾ ಅಂತೂ ಯಾವುದೇ ಫುಡ್ ಕಲರ್ನ ಯೂಸ್ ಮಾಡಿಲ್ರಿ. ನ್ಯಾಚುರಲ್ ಆಗಿ ಪುಡಿ ಖಾರ, ಮೆಣಸಿನ್ಕಾಯಿ ಖಾರ, ನಾವು ಮನ್ಯಾಗ ಗಿರಣಿ ಕುಟ್ಸ್ಕೊಂಬಂದಿರೋಂಥ ರೆಡ್ ಚಿಲ್ಲಿ ಪೌಡ್ರ್ ಮಾತ್ರ ಯೂಸ್ ಮಾಡೀನಿ ಇಲ್ಲಿ. ಅದರಿಂದನೇ ಕಲರ್ ನೋಡ್ರಿ ಇಷ್ಟು ಚಂದ ಬಂದದ್ರಿ. ಯಾವ ರೀತಿಲಿ ಯಾವ ಅಡುಗೆಲೂ ನಾ ಅಂತೂ ಫುಡ್ ಕಲರ್ನ ಯೂಸ್ ಮಾಡೋದೇ ಇಲ್ರಿ. ನೋಡ್ರಿ, ಫುಡ್ ಕಲರ್ ಆಗಿ ಆರೋಗ್ಯಕ್ಕೆ ಒಳ್ಳೇದಲ್ರಿ. ಹಾಗಾಗಿ ಯಾರು ಬಳಸಬೇಡ್ರಿ ಈ ಫುಡ್ ಕಲರ್ನ, ಆದಷ್ಟು ಅವಾಯ್ಡ್ ಮಾಡಿರಿ. ಯಾಕಂದ್ರೆ ಫುಡ್ನ್ಯಾಗ ಕಲರ್ನ್ಯಾಗ ಕೆಮಿಕಲ್ ಇರ್ತದ್ರಿ, ಆರೋಗ್ಯಕ್ಕೆ ತುಂಬ ಹಾನಿಕರ ಆಗ್ತದೆ ಅದರಿಂದ. ಹಾಗಾಗಿ ನ್ಯಾಚುರಲ್ ಆಗೇ ಇರ್ಬೇಕ್ರಿ. ಕಲರ್ ಬರ್ದೇ ಇದ್ರೂ ಪರವಾಗಿಲ್ಲ ರೀ, ಅಡುಗೆ ನ್ಯಾಚುರಲ್ ಆಗಿರ್ಬೇಕ್ರಿ. ನೋಡ್ರಿ, ಎಷ್ಟು ಕಲರೇ ಇಲ್ಲ ಅಂದ್ರೂ ನೋಡ್ರಿ ಎಷ್ಟು ಚಂದ ಕಲರ್ ಕಾಣತ್ತಾವ್ರಿ, ಸೂಪರಾಗಿ. ಇದು ಒಂದು ಸ್ವಲ್ಪ ಬೇಯ್ಲ್ರಿ ಅದು. ನಾ ಮಾಡಿರೋಂಥ ಅಡುಗೆ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತದೆ ಅನ್ಕೊಂಡಿನಿ. ಅದರಲ್ಲೂ ನಾನ್ ವೆಜಿಟೇರಿಯನ್ ಫೇವ್ರೆಟ್ ಯಾರಿಗೆಲ್ಲ ಇರ್ತೋ ಅವರಂತೂ ತುಂಬ ಇಷ್ಟಪಡ್ತಾರೆ ಅನ್ಕೊಂಡೇನಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತದೆ ಅನ್ಕೊಂಡೇನಿ ರೀ. ಹಾಗೆ ಯಾರೆಲ್ಲ ಸಪೋರ್ಟ್ ಮಾಡಿರೋರೆಲ್ಲರಿಗೂ thank you so much ಹೇಳ್ತೀನಿ ರೀ. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಅವರಿಗೂ thank you. ಯಾರೆಲ್ಲ ನೋಡಿಲ್ಲ ಪ್ಲೀಸ್ ವಿಡಿಯೋ ನೋಡ್ರಿ ಅಂತ ಹೇಳ್ತೀನಿ ರೀ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಸಪೋರ್ಟು ಹೀಗೆ ಇರ್ಲತ್ತೆ ಕೇಳ್ಕೊತೀನಿ ರೀ. ಇದನ್ನು ನಾವು ಸ್ವಲ್ಪ ಫ್ರೈ ಮಾಡ್ಬೇಕ್ರಿ. ಇನ್ನೊಂದು ಸ್ವಲ್ಪ ಆದ್ಮ್ಯಾಗ ತೆಗೆದು ಬಿಡ್ತೀನಿ ರೀ ಇದನ್ನು. ಇವಾಗ ಇದನ್ನು ತೆಗಿತೀನಿ ನೋಡ್ರಿ, ಇದು ಆಗೈತಿ. ಇನ್ನು ನೀಟಾಗಿ ಎಣ್ಣೆ ಜಾನಿಸ್ಕೊಂಡು ಒಂದು ಪಾತ್ರೆಗೆ ಹಾಕೋತೀನಿ ರೀ. ಈಗ ಮತ್ತೆ ಅದೇ ಥರ ಉಳಿದಿರುವಂಥದ್ದನ್ನು ಚಿಕನ್ನ ಹಾಕೋತೀನಿ ರೀ. ಈ ಥರ ನೀವು ಒಂದು ಸಲ ಮನ್ಯಾಗ ಮಾಡ್ಕೋರಿ, ತುಂಬ ಇಷ್ಟಪಟ್ಟು ತಿಂತೀರಿ, ಹಾಗೆ ಪದೇ ಪದೇ ಮಾಡಿಕೊಂಡು ತಿಂತೀರಿ. ಇನ್ನೊಂದು ಸ್ವಲ್ಪನೇ ಅದ ರೀ, ಇನ್ನೊಂದು ಸ್ವಲ್ಪ ಅದ ರೀ, ಇದಿಷ್ಟೇ. ಇದನ್ನು ಇನ್ನೊಂದು ಸಲ ಹಾಕೋತೀನಿ ರೀ. ಇದನ್ನು ಪೂರ್ತಿಯಾಗಿ ಫ್ರೈ ಮಾಡ್ಕೊಂಡು ತೋರಿಸ್ತೇನೆ ರೀ. ನೋಡಿದ್ರಲ್ಲ ಫ್ರೆಂಡ್ಸ್, ಪೂರ್ತಿಯಾಗಿ ಕಬಾಬ್ ರೆಡಿ ಆಗೈತೆ ನೋಡಿರಿ. ಎಷ್ಟು ಮಸ್ತ್ನಾಗ ಕಾಣತ್ತೆ ರೀ. ಸೂಪರಾಗಿ ರೆಡಿ ಆಗ್ಯಾವ ರೀ ಕಬಾಬ್ ಮಾತ್ರ. ಈಗ ಎಲ್ಲ ಅಡುಗೆ ರೆಡಿ ಆಗೈತೆ ರೀ. ಚಪಾತಿ ಒಂದು ಮಾಡ್ಬೇಕು ರೀ. ಅದಕ್ಕೆ ಆಲ್ರೆಡಿ ಹಿಟ್ಟು ನಾದಿಟ್ಟೇನಿ ರೀ. ಇಲ್ಲಿ ಊಟದ ಟೈಮಿಗೆ ಬಿಸಿ ಬಿಸಿ ಚಪಾತಿ ಮಾಡ್ತೀನಿ ರೀ. ಆಮ್ಯಾಗ ಊಟದ ಟೈಮ್ನಾಗ ಚಪಾತಿ ಮಾಡಿ ನಿಮ್ಗೆ ಸಿಗ್ತೀನಿ ರೀ. ಸೂಪರ್ ಊಟ ರೆಡಿ ಆಗೈತೆ ನೋಡಿರಿ, ಎಷ್ಟು ಚಂದ ಆಗ್ಯದ ನೋಡಿರಿ. ಹಾಗೆ ಎಲ್ಲರೂ ಊಟ ಮಾಡಮ್ ಬರ್ರಿ.
ನೋಡಿರಿ ಫ್ರೆಂಡ್ಸ್, ಬಿಸಿ ಬಿಸಿ ಚಪಾತಿ ರೆಡಿ ಆಗೈತ್ರಿ. ಹಾಗೆ ನಮ್ಮ ಬಿಸಿ ಬಿಸಿ ಊಟನೂ ರೆಡಿ ಆಗೈತ್ರಿ. ಬರ್ರಿ, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸತ್ತೀನಿ ನೋಡ್ರಿ. ಹಾಗೆ ಎಲ್ಲರಿಗೂ ಊಟ ಮಾಡಮ್ ಬರ್ರಿ ಅಂತ ಹೇಳ್ತೀನಿ ರೀ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. Thank you so much video ನೋಡಿದ್ದಕ್ಕೆ ಅಂತ ಹೇಳಿ ಕೇಳ್ಕೊತೀನಿ ರೀ. ಹಾಗೆ ಇದೇ ಥರ ಸಪೋರ್ಟ್ ಮಾಡಿರಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. Thank you, bye bye.